ಕ್ಷಯ ಮುಕ್ತ ಭಾರತ ನಮ್ಮ ಸಂಕಲ್ಪ, ಸಿ.ವಸಂತಮ್ಮ ಹೇಳಿಕೆ. ಕ್ಷಯ ಮುಕ್ತ ಭಾರತ ನಮ್ಮ ಗುರಿಯಾಗಿದೆ ಎಂದು ಗೋಪನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಶಾ ಸುಗಮಕರಾದ ಸಿ.ವಸಂತಮ್ಮ ಅವರು ತಿಳಿಸಿದರು. ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀ ದುರ್ಗಮ್ಮ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಕ್ಷಯ ಮುಕ್ತ 100 ದಿನಗಳ ಅಭಿಯಾನದ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕ್ಷಯ ರೋಗ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ ಕ್ಯುಲೋಸಿಸ್ ಎಂಬ ಸೂಕ್ಷ್ಮ ರೋಗಾಣುವಿಂದ ಬರುತ್ತೆ. ಇದರ ಪ್ರಮುಖ ಲಕ್ಷಣ ಅಂದರೆ 2 ವಾರಕ್ಕಿಂತ ಹೆಚ್ಚು ಕೆಮ್ಮು ಇರುವುದು, ಕೆಮ್ಮಿದಾಗ ಕಫ ಬರುವುದು, ಕಫದಲ್ಲಿ ರಕ್ತ ಬರುವುದು, ಸಂಜೆ ಹೊತ್ತು ಜ್ವರ ಬರುವುದು, ಜಾಸ್ತಿ ಬೆವರುವುದು, ತೂಕ ಕಡಿಮೆ ಆಗುವುದು, ಹಸಿವು ಆಗದೇ ಇರುವುದು. ಈ ಮೇಲಿನ ಎಲ್ಲ ಲಕ್ಷಣಗಳು ಕಂಡು ಬಂದರೆ ಸ್ಥಳೀಯ ಆಶಾ ಕಾರ್ಯಕರ್ತೆಯರ ಗಮನಕ್ಕೆ ತಂದು ಕಫ ಪರೀಕ್ಷೆ ಮಾಡಿಸಿ ರೋಗ ಪತ್ತೆಯಾದರೆ ಸರ್ಕಾರದಿಂದ 6 ತಿಂಗಳ ಕಾಲ ಉಚಿತ ಚಿಕಿತ್ಸೆ ಮತ್ತು ಪ್ರತಿ ತಿಂಗಳು ರೋಗಿಯ ಖಾತೆಗೆ ಸಹಾಯಧನವು ಸಿಗುತ್ತೆ. ಆದ್ದರಿಂದ ಈ ರೋಗದ ಬಗ್ಗೆ ಜನರು ಭಯ ಪಡದೆ ಸೂಕ್ತ ಚಿಕಿತ್ಸೆ ಪಡೆದರೆ ಶಾಶ್ವತವಾಗಿ ಕ್ಷಯ ರೋಗ ಮುಕ್ತರಾಗಿ ಉತ್ತಮ ಜೀವನ ನಡೆಸಬಹುದು. ಇದರಿಂದ ನಾವೆಲ್ಲರೂ ಸೇರಿ ಗ್ರಾಮ, ನಗರ, ಜಿಲ್ಲೆ, ಭಾರತವನ್ನು ಕ್ಷಯ ಮುಕ್ತವಾಗಿ ಮಾಡಬಹುದು ಅಂತ ಹೇಳಿದರು. ಈ ಜನಜಾಗೃತಿ ಕಾರ್ಯಕ್ರಮದಲ್ಲಿ ನರಂಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಗಳಮ್ಮ, ಸಿದ್ದಾಪುರ ಗ್ರಾಮದ ಮಹಿಳಾ ಸಂಘದ ಮುಖ್ಯಸ್ಥೆ ಕಮಲಮ್ಮ ರಾಮಣ್ಣ, ಆಶಾ ಕಾರ್ಯಕರ್ತೆಯರಾದ SN Gangamma, D Gurushanthamma, ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್, ಗ್ರಾಮಸ್ಥರಾದ ದ್ಯಾಮಣ್ಣ, ಪುಟ್ಟಕ್ಕ, ರವಿ, ವೆಂಕಟೇಶ್, ಲಕ್ಷ್ಮೀದೇವಿ, ತಿಪ್ಪಿರಮ್ಮಿ, ಮಾರುತಿ, ತಿಮ್ಮಜ್ಜ, ಶಿವಣ್ಣ, ಮಾರಣ್ಣ, ಅಜಯ್, ನಾಗ, ತಿಪ್ಪೇಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ.
ಮುಕ್ತ 100 ದಿನಗಳ ಅಭಿಯಾನ 7/12/2024ರಿಂದ 24/3/2025ರವರೆಗೆ ನಡೆಯುವ ಇದೊಂದು ಅಭಿಯಾನ. ಇದು ಯಾಕಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಕ್ಷಯಮುಕ್ತ ಭಾರತ ಮಾಡಬೇಕು ಅಂತ ಎಲ್ಲರೂ ಪಣ ತೊಟ್ಟು, ನಾವು ಜೊತೆಗೆ ಅವರು ಇದ್ದಾರೆ, ಯಾರು ಸಂಘದವರು ಇದ್ದಾರೆ, ಮತ್ತು ಎಲ್ಲರೂ ನೀವು ಎಲ್ಲರಿಗೂ ಏನು ಇದ್ರ ಉದ್ದೇಶ ಏನು ಗೊತ್ತಾ? ಇದರ ಲಕ್ಷಣಗಳೇನು? 2 ವಾರಕ್ಕಿಂತ ಹೆಚ್ಚು ಕೆಮ್ಮು, ಮತ್ತು ಕೆಮ್ಮಲ್ಲಿ ಕಫ ಬರೋದು, ಕಫದಲ್ಲಿ ರಕ್ತ ಬೀಳೋದು, ಸಂಜೆ ವೇಳೆ ಜ್ವರ ಬರೋದು, ಮತ್ತು ಬೆವರುವುದು, ಜಾಸ್ತಿ ಬೆವರ್ತಾರೆ ಮಾಮೂಲಿ ಬೆವರ್ಕಿಂತ ಜಾಸ್ತಿ, ಮತ್ತು ಹಸಿವಾಗದೆ ಇರೋದು, ಇನ್ನೂ ಒಂದು ತೂಕ ಕಡಿಮೆ ಆಗೋದು ಇದರ ಗುಣಲಕ್ಷಣಗಳು. ಈ ಗುಣಲಕ್ಷಣಗಳು ಏನಾದರೂ ಕಂಡು ಬಂದರೆ ನಮಗೆ ತಕ್ಷಣವೇ ಉಚಿತ ಕಫ ಪರೀಕ್ಷೆಯನ್ನು ನಾವು ಮಾಡಿಸ್ತೀವಿ. ನಮ್ಮ ಇದರಲ್ಲಿ ತಾಲೂಕು, ಡಿಸ್ಟಿಕ್ಕು ಮತ್ತು PHC ಒಳಗೂ ಸಮೇತನ ನಾವು ಕಫ ಪರೀಕ್ಷೆಯನ್ನು ನಾವು ಮಾಡಿಸ್ತೀವಿ ಉಚಿತವಾಗಿ. ಯಾವುದೇ ಒಂದು ರೂಪಾಯಿನೂ ತಗೊಳಲ್ಲ. ಈ ಒಂದು ಕಫ ಪರೀಕ್ಷೆ ಮಾಡಿಸೋದ್ರಿಂದ ನಮಗೆ ಅದು ಕ್ಷಯ ರೋಗದ ಏನಾದರೂ ಇತ್ತು ಅಂದರೆ ನಾವು ಅದಕ್ಕೆ 6 ತಿಂಗಳು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. 6 ತಿಂಗಳು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ನಿಮಗೆ ಯಾವುದೇ ಥರದ್ದು ಕಾಯಿಲೆ ಕ್ಲಿಯರ್ ಆಗುತ್ತೆ ಮತ್ತು ಅದು ಇರಲ್ಲ. ಇಲ್ಲ ತಗೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇನ್ನೂ ಜಾಸ್ತಿ ಆಗಿಬಿಟ್ಟು ಸಮಸ್ಯೆ ಆಗುತ್ತೆ. ಹಿಂದಿನ ಕಾಲದಾಗೆಲ್ಲ ಡೆತ್ ಆಗವು, ಈಗ ನಾವು ಡೆತ್ ಆಗಲ್ಲ. ನಾವೆಲ್ಲರೂ ಚಿಕಿತ್ಸೆ ಕೊಡ್ತೀವಿ. ಮನೆ ಬಾಗಿಲಿಗೆ ಬಂದು ಅವರಿಗೆ ತೂಕಕ್ಕೆ ಅನುಗುಣವಾಗಿ ನಾವು ಮಾತ್ರೆಗಳನ್ನು ಕೊಡ್ತೀವಿ. ಕರೆಕ್ಟಾಗಿ 6 ತಿಂಗಳು ಟ್ರೀಟ್ಮೆಂಟ್ ತಗೊಳೋದ್ರ ಜೊತೆಗೆ ನಮ್ಮ ಒಂದು ನಿಮಗೆ ಏನಾಗುತ್ತೆ, ನಮಗೆ ಫ್ರೀಯಾಗಿ ಉಚಿತವಾಗಿ ತಿಂಗಳ ತಿಂಗಳ ನಿಮ್ಮ ಅಕೌಂಟ್ಗೆ ಮುಂಚೆ 500 ರೂಪಾಯಿ ಇತ್ತು, ಈಗ 1000 ರೂಪಾಯಿ ಪ್ರೋತ್ಸಾಹ ಧನ ನಿಮ್ಮ ಅಕೌಂಟಿಗೆ ಬೀಳುತ್ತೆ. ಯಾರಿಗೆ ಆಗಿರ್ಬೋದು, 2 ವಾರಕ್ಕಿಂತ ಹೆಚ್ಚು ಕೆಮ್ಮಾಯ್ತಂದ್ರೆ ಅದು ಶಂಕಿತ ಅಂತ ಗುರುತಿಸ್ತೀವಿ ನಾವು. ಕ್ಷಯ ಆಯ್ತಂತ ಏನು ಹೇಳಲ್ಲ, ಶಂಕಿತ ಅಂತಂದು ನಾವೇನು ಮಾಡ್ತೀವಿ, ಕಫ ಪರೀಕ್ಷೆಯನ್ನು ನಾವು ಮಾಡಿಸ್ತೀವಿ. ಎಲ್ಲ ನಮ್ಮ DMC ಒಳಗೆ, ನಮ್ಮ PHC ಒಳಗೆ ಆಗಿರ್ಬೋದು, ತಾಲೂಕಲ್ಲಿ ಆಗಿರ್ಬೋದು, CBNet ಎಲ್ಲ ಹಾಕಿಸ್ತೀವಿ. ಯಾರಿಗೂ 1 ರೂಪಾಯಿನೂ ತಗೊಳಲ್ಲ. ಮತ್ತು ಅದರಲ್ಲಿ ಏನಾದರೂ ನೆಗೆಟಿವ್ ಬಂತಪ್ಪ ಅಂದರೆ ಎಕ್ಸ್ರೇ ಸಮೇತ ಉಚಿತವಾಗಿಯೇ ಮಾಡೋದು. ನೀವೆಲ್ಲರೂ ಸಹಕರಿಸಬೇಕು. ಇದನ್ನು ಕ್ಷಯಮುಕ್ತ ನಮ್ಮ ಹಳ್ಳಿ ಮಾಡಬೇಕು. ಹಳ್ಳಿಯಿಂದ ತಾಲೂಕು, ತಾಲೂಕಿಂದ ಜಿಲ್ಲೆ, ಜಿಲ್ಲೆಯಿಂದ ನಮ್ಮ ಇಡೀ ರಾಜ್ಯನೇ ಮುಕ್ತ ಮಾಡಬೇಕು ಅನ್ನೋದು ಒಂದು. ಮತ್ತು ನಮ್ಮ ಭಾರತ ಕ್ಷಯಮುಕ್ತ 2025ರವರೆಗೂ ಇರೋದು ನಮ್ಮ ಕ್ಷಯಮುಕ್ತ ಭಾರತ ಇದೇ ವರ್ಷನೇ ನಾವು ಮುಕ್ತಗೊಳಿಸ್ಬೇಕು ಅನ್ನೋದೊಂದು ನಮ್ಮ ಉದ್ದೇಶ, ಗುರಿ.